ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat. Friend, ನಿಮಗೆ ಸಾಕಷ್ಟು one B H K flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಫ್ರೆಂಡ್, ಏನೋ ಒಂದು ಬಿ ಎಚ್ ಎ ಫ್ಲಾಟ್ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಕಡೆ ಬ್ಯಾಂಕ್ ಲೋನ್ ಪ್ರೊಸೆಸ್ಸಲ್ಲಿ ಕಾರ್ಯ ನಡೀತಾ ಇದೆ. ಅದೇ ಥರ ಪ ರಿಜಿಸ್ಟ್ರೇಷನ್ ಸಾಕಷ್ಟು ಕಡೆ ನಡೀತಾ ಇದೆ. ಫ್ರೆಂಡ್, ಈಗ ತಿಳಿಸೋದು ಇನ್ನೂ ಸಾಕಷ್ಟು ಜನ ಕೆಲವು ಕಮೆಂಟ್ಗಳು ಆಗ್ತಾ ಸಹ ಮುದ್ದಾಯಿಪಾಳ್ಯ ಯಾವಾಗ ಕೊಡ್ತಾರೆ, ಇತ್ತ ಬಿಳಿಜಾಜಿ ಯಾವಾಗ ಕೊಡ್ತಾರೆ, ಅದೇ ಥರ ಗಾಣಿಗಳ್ಳಿ ಆಗಿರ್ಬೋದು, ಕೆಂಚಾಪುರ ಆಗಿರ್ಬೋದು, ಕ್ಯಾಸನಹಳ್ಳಿ ಆಗಿರ್ಬೋದು, ಇಲ್ಲಿ ಸಾಕಷ್ಟು ಆ, ಕಡೆ ಇನ್ನೂ ಕೆಲಸಗಳು ಹಂಗೆ ನಡೀತಾ ಇದ್ದಾವೆ. ಇನ್ನೂ ಕೆಳಗಡೆ ಎಸ್ಫಾಲ್ಟಿಂಗ್ ಕಡೆ ಜಾಸ್ತಿ ನಡೀತಾ ಇಲ್ಲ, ಸಾಧಾರಣವಾಗಿ ನಡೀತಾ ಇರುವಂತಹ ಒಂದು ಆ, ಆಗಿದೆ. ಈಗ ಗಾಣಿಗಳ್ಳಿ ಆಗಿರ್ಬೋದು, ಆ, ಕೆಂಚಾಪುರದ ಕೆಲಸ ನಡೀತಾ ಇದೆ. Two B H A flat ಚೆನ್ನಾಗಿ ನಡೀತಾ ಇದೆ. ಬಟ್ ಒನ್ ಬಿ ಎಚ್ ಅದು ಸಾಕಷ್ಟು ಪಂಪ್ಲಿಂಗ್ ಕೆಲಸ ಸಹ ರೋಡ್ ಕೆಲಸ ಈ ಥರ ನಡೀತಾ ಇದೆ, ಇನ್ನೂ ನಡಿಬೇಕು. ಆ ಸ್ಪಾಟ್ ಸ್ಪಾಸ್ಟಾಗಿ ಕೆಲಸ ಆಯ್ತಿಲ್ಲ ಅಂತ ಅಲ್ಲಿನ ಫಲಾನುಭವಿಗಳು ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತು ಈಗ ಮುದ್ದಯ್ಯನಪಾಳ್ಯದಲ್ಲೂ ಸಹ ಕೆಲಸ ಅಷ್ಟಕ್ಕಷ್ಟೇ ಸಹ ಇನ್ನು ಯಾವಾಗ ಕೊಡ್ತಾರೆ ನಮಗೆ ಮುದ್ದಯ್ಯನ ಪಾಳ್ಯದ್ದು ಅಂತ ಕೇಳ್ತಾರೆ. ಇನ್ನು ಬಿಳಿ ಜಾಜಿದಂತೂ ಫಲಾನುಭವಿಗಳು ಸಾಕಷ್ಟು ಕಮೆಂಟ್ಗಳಲ್ಲಿ ಹಾಕ್ತಾ ಇದ್ದಾರೆ ಸಹ ನಮಗೆ ಇಲ್ಲಿ ಕೆಲಸನೇ ಶುರುವಾಗಿಲ್ಲ, ಯಾವ ಕಾಲಕ್ಕೆ ಕೊಡ್ತಾರೆ ನಮಗೆ ಅಂತ ಆ, ಇಲ್ಲಿ ತಿಳಿಸ್ತಾರೆ. ಗಾಣಿಗಳಲ್ಲೂ ಇದೇ ಆ, ಸಮಸ್ಯೆ ಆಗ್ತಾ ಇದೆ. ಕೆಲಸ ನಡೀತಾ ಇದೆ, ಬಟ್ ಅಲ್ಲಿ ಸಾಧಾರಣ ಆ, ಕಮ್ಮಿ ಜನದಲ್ಲಿ ಕೆಲಸ ನಡೀತಿರೋದು. ಎಸ್ಫಾಲ್ಟಿನ ದೊಡ್ಡ ಫ್ಲಾಟ್. ಇನ್ನು ಸಾಕಷ್ಟು ಕಡೆ ಗೋವಿಂದಪುರ ಆಗಿರ್ಬೋದು, ಕ್ಯಾಸನಹಳ್ಳಿಯರು ಸಾಕಷ್ಟು ಮತ್ತು ಸುಮಾರು ಆ, ಕಡೆಯವರು ಇಲ್ಲಿ ಕೆಲಸ ನಡೀತಾ ಇಲ್ಲ ಅಂತಾರೆ. ಆದಷ್ಟು ಸರ್ಕಾರದವರು ಇಲ್ಲಿ ಏನು ನೀವು ಹೇಳಿರೋ ಪ್ರಕಾರನೇ ಸಹ ಬೇಗ ನಾವು ರೆಡಿ ಮಾಡಿ ನಿಮ್ಮ ಹ್ಯಾಂಡ್ ಓವರ್ ಕೊಡ್ತೀವಿ ಅಂತ ಸಹ ತಿಳಿಸಿದರು. ಆ, ಸರ್ಕಾರದವರು ಆದಷ್ಟು ಎಸ್ಪಾರ್ಟಿಂಗ್ಗಳು ಅಂದರೆ ಹದಿನಾಲ್ಕು ಫ್ಲೋರ್ ಇರೋವಂಥ ಫ್ಲಾಟ್ಗಳಿಗೆ ಜಾಸ್ತಿ ಕೆಲಸ ಸ್ಲೋ ನಡೀತಾ ಇದೆ ಅಂತಲೇ ಕಮೆಂಟ್ಗಳು ಜಾಸ್ತಿ ಬರ್ತವೆ. ದಯವಿಟ್ಟು ಇದ್ರ ಕಡೆ ಸರ್ಕಾರ ಗಮನ ಹರಿಸ್ಬೇಕು. ವಸತಿ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿ ಆ, ಸಿದ್ದರಾಮಯ್ಯ ಸರ್ ಆಗಿರೋ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಬಗ್ಗೆ ಸ್ವಲ್ಪ ನೀವು ಸಾಕಷ್ಟು ತಾಂಡಿದ್ದೀರಾ, ಒಂದು ಲಕ್ಷ ರೂಪಾಯಿ ಕಮ್ಮಿ ಮಾಡಿದ್ದೀರಾ, ಇಲ್ಲ ಅಂತಲ್ಲ. ಈ ನಿಂತಿರೋ ಕಡೆ ಆದಷ್ಟು ಕೆಲಸ ಚುರುಕು ಮಾಡಿ ಬರೋರಿಗೆ ಬೇಗ ಕೊಡಬೇಕು ಅಂತಲ್ಲಿ ಎಲ್ಲ ಫಲಾನುಭವಿಗಳು ಒಂದು ಬೇಡಿಕೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ಸುಮಾರು ಕಟ್ಟಾಲೆ ಮೂರು ವರ್ಷ ಆಗಿದೆ. ಆ, ಈ ಸದ್ಯಕ್ಕೆ ಅವ್ರ ಅಮೌಂಟು ಅರ್ಜಿ ಹಾಕಿ ಅಮೌಂಟ್ ಕಟ್ಟಿ ಮೂರು ವರ್ಷದ ಮೇಲಾಗಿದೆ, ಇನ್ನೂ ಮನೆ ಸಿಕ್ಕಿಲ್ಲ. ಕೆಲಸ ನೋಡಿದ್ರೆ ಎಸ್ಪಾರ್ಟಿನ ಕಡೆ ನೋಡೋದು ಮುದ್ದಯ್ಯನಪಾಳ್ಯ ಆಗಿರ್ಬೋದು, ಗಾಣಿಗಳ್ಳಿ ಆಗಿರ್ಬೋದು, ಆ, ಈ ಕಡೆ ಬಿಳಿಜಾಜಿ ಆಗಿರ್ಬೋದು, ಇಲ್ಲಿ ಫಲಾನುಭವಿಗಳು ತಿಳಿಸ್ತಾರೆ ಯಾವ ಕಾಲಕ್ಕೆ ಕೊಡ್ತಾರೆ ನಮಗೆ ಅಂತ ತಿಳಿಸ್ತಾ ಇದ್ದಾರೆ. ಆ, ಸರ್ಕಾರಕ್ಕೆ ಇಷ್ಟೇ ಮನವಿ, ಆದಷ್ಟು ಬೇಗ ಸರ್ಕಾರದವರು ಎಲ್ಲೆಲ್ಲಿ ಫ್ಲಾಟ್ಗಳು ನಿಂತವೆ ಕೆಲಸ ಮಾಡಿ ಬಡವ ಜನಗಳಿಗೆ ಆದಷ್ಟು ಬೇಗ ಕೊಡಿ. ಆ, ವಸತಿ ಸಚಿವರಿಗೆ ಆಗಿರ್ಬೋದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ದಯವಿಟ್ಟು ಕೊಡಿ ಅಂತ ನಿಮಗೆ ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಆ, ಏನಪ್ಪ ಅಂದರೆ ಇತ್ತೀಚಿನ ದಿನಗಳಲ್ಲಿ ವಸತಿ ಸಚಿವರು ಸಹ ತಿಳಿಸಿದ್ದಾರೆ. ಅವರು ಏನಂತ ತಿಳಿಸಿದ್ದಾರೆ ಅಂದರೆ, ಇದೇ ವರ್ಷದಲ್ಲಿ ಏನು ಟ್ವೆಂಟಿ ಫೈಯಲ್ಲಿ ನಾವು ಮನ್ ಎಂಡ್ ಎಂಡಿಂಗ್ ಅಷ್ಟರೊಳಗೆ ಸಾಕಷ್ಟು ಎಲ್ಲ ನಲವತ್ತಾರು ಸಾವಿರ ಮನೆಗಳನ್ನು ಪೂರ್ಣಗೊಳಿಸಿ ನಾವು ಕೊಡ್ತೀವಿ ಅಂತ ತಿಳಿಸಿದರು. ಅದರಂತೆ ಆದಷ್ಟು ಬೇಗ ಆ ಸರ್ಕಾರ ಹಣ ಬಿಡುಗಡೆ ಮಾಡಿ. ಇಲ್ಲಿ ಹಣದ ಕೊರತೆ, ಯಾವುದೇ ಒಂದು ಕಾಂಟ್ರಾಕ್ಟ್ ಹತ್ರ ಅಲ್ಲಿ ಹೋಗಿ ವಿಸಿಟ್ ಮಾಡಿ ನಾವು ಕೇಳಿದಾಗ ಸರ್ಕಾರದವರು ಹಣ ಬಿಡುಗಡೆ ಮಾಡಿಲ್ಲ ಅಂತಲೇ ತಿಳಿಸ್ತಾರೆ. ದಯವಿಟ್ಟು ಸರ್ಕಾರದವರು ಇದೊಂದು ಎಷ್ಟು ಇಲ್ಲಿ ಕಟ್ಟಿದಾರೋ ಅಷ್ಟು ಮನೆಗಳು ಆದಷ್ಟು ಬಿಡುಗಡೆ ಮಾಡಿ ಸರ್ಕಾರದವ್ರಿಗೆ ಬಡ ಜನಗಳಿಗೆ ಕೊಡಬೇಕು ಅಂತ ನಾವು ಇಷ್ಟು ಮೇ ರಿಕ್ವೆಸ್ಟ್ ಮಾಡ್ತಾಯಿದ್ವಿ. ಇಲ್ಲಿ ಸಾಕಷ್ಟು ಫಲಾನುಭವಿಗಳು ಸಹ ಬೆಂದು ನೊಂದಿದ್ದಾರೆ. ಯಾಕಂದರೆ ಇಲ್ಲಿರೋಂಥವರೆಲ್ಲ ಬಡವರೇ, ಯಾವ ಮನೆ ಸಿಗುತ್ತೋ ಅಂತ ಕಾಯ್ತಾರೆಲ್ಲ. ಒಂದು ಲಕ್ಷ ರೂಪಾಯಿಯಿಂದ ಹಿಡಿದು ಐವತ್ತು ಸಾವಿರ ರೂಪಾಯಿ ಕಟ್ಟೋರು ಸಾಕಷ್ಟು ಜನ ಇದ್ದಾರೆ. ಇನ್ನೂ ಅವ್ರಿಗೆ ಮನೆ ಸಿಕ್ಕಿಲ್ಲ ಅಂದರೆ ತುಂಬ ಬೇಜಾರದಲ್ಲೇ ಇದ್ದಾರೆ. ಕಮೆಂಟ್ಗಳು ಅದೇ ಥರ ಆಗ್ತಾಯಿದ್ದಾರೆ. ಸದ್ಯಕ್ಕೆ ಸರ್ಕಾರದವರು ಆದಷ್ಟು ಬೇಗ ಎಲ್ಲೆಲ್ಲಿ ನಿಂತಿದ್ದಾವೆ ಅಲ್ಲಲ್ಲಿ ಕೆಲಸ ಶುರು ಮಾಡಿ ಆದೇಶ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ.